ನಮಸ್ಕಾರ ಎಲ್ರಿಗೂ, ನಮ್ಮ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ನಿಮ್ಗೆಲ್ರಿಗೂ ವಿಷಯ ಏನಾಗಿದೆ ಅಂತ ಗೊತ್ತಿರತ್ತೆ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. I P L ಎರಡು ಸಾವಿರದ ಇಪ್ಪತ್ತೈದು ಟೆಂಪರರಿಲಿ ಸಸ್ಪೆಂಡ್ ಆಗಿದೆ, ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಯಾಕೆ? India versus Pakistan war situation ಇರೋದ್ರಿಂದಾಗಿ ಈ ಒಂದು ಸಮಯದಲ್ಲಿ ಕ್ರಿಕೆಟ್ ಆಡ್ತಾ ಎಂಟರ್ಟೈನ್ಮೆಂಟಿಗೋಸ್ಕರ ಕ್ರಿಕೆಟ್ ಆಡೋದು ಅಥವಾ ಜನರನ್ನು ಮನೋರಂಜಿಸೋಕ್ಕೋಸ್ಕರ ಈ ಒಂದು ಟೂರ್ನಮೆಂಟ್ ಕಂಟಿನ್ಯೂ ಮಾಡೋದು ಸಮಂಜಸ ಅಲ್ಲ ಅಂತ ನಿರ್ಧಾರ ತೆಗೆದುಕೊಂಡಿದ್ದಾರೆ I P L governing council ಮತ್ತು B C C I of course. ಇದೆಲ್ಲ ಮೀಟಿಂಗ್ ಎಲ್ಲ ಮಾಡಿ ಡಿಸೈಡ್ ಮಾಡಿದ್ದಾರೆ. ಏನು ಅಂತಂದರೆ, ಇಲ್ಲ, ನಾವು ಸದ್ಯಕ್ಕಂತೂ ಎಲ್ಲಿಯ ತನಕ ಅಂತ ಗೊತ್ತಿಲ್ಲ, ಬಟ್ ಸದ್ಯಕ್ಕಂತೂ ನಾವು ಈ I P L ಅನ್ನು ಇಲ್ಲಿಗೆ ಸ್ಥಗಿತಗೊಳಿಸ್ತಾ ಇದ್ದೇವೆ ಅಂತ. ಮುಂದೆ ಅಫ್ಕೋರ್ಸ್ ಕಂಟಿನ್ಯೂ ಮಾಡ್ಬೋದು. ಯಾಕಂತಂದರೆ ನಿನ್ನೆ ಮ್ಯಾಚ್ ನಂಬರ್ ಐವತ್ತೆಂಟು ನಡೀತಾ ಇತ್ತು. ಹಿಮಾಚಲ ಪ್ರದೇಶದ ಧರ್ಮಶಾಲಾದಲ್ಲಿ ನಡೀತಾ ಇದ್ದಂತಹ ಮ್ಯಾಚ್ ಆಗಿತ್ತು, ಪಂಜಾಬ್ ಕಿಂಗ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸು. ಬರೀ ಟೆನ್ ಪಾಯಿಂಟ್ ಒನ್ ಓವರ್ಸ್ ಅಷ್ಟೇ ಮ್ಯಾಚ್ ನಡೆದದ್ದು. ಪಂಜಾಬ್ ನೂರ ಇಪ್ಪತ್ತೆರಡು ರನ್ನಿಗೆ ಒಂದು ವಿಕೆಟ್ಗಳನ್ನು ಕಳೆದುಕೊಂಡಿದ್ದಾಗ ಪಟಾರ್ ಅಂತ ಒಂದು ಫ್ಲಡ್ ಲೈಟ್ ಆಫ್ ಆಯಿತು. ಆವಾಗ ಓಕೆ, ಟೆಕ್ನಿಕಲ್ ಗ್ಲಿಚ್ ಹಾಗೆ ಹೀಗೆ ಅಂತ, ಬಟ್ ತಲೆ ಇರುವವನು ಟಕ್ ಅಂತ ಗೆಸ್ ಮಾಡಿರ್ತಾನೆ, ಇದು ಟೆಕ್ನಿಕಲ್ ಗ್ಲಿಚ್ ಅಲ್ಲ. ಯಾಕಂತಂದ್ರೆ ನಾವು ಆ ಟೈಮಲ್ಲಿ ನ್ಯೂಸ್ ಕೂಡ ನೋಡ್ತಾ ಇದ್ವಿ, ಜಮ್ಮು ಮೇಲೆ ಹಾಗೂ ನಮ್ಮ ಭಾರತದ ಒಂದಿಷ್ಟು ಸಿಟಿ ಮೇಲೆ, ಆ ಕಡೆ ರಾಜಸ್ಥಾನ ಅದು ಇದು ಬಾರ್ಡರ್ ಕಡೆಯಿಂದೆಲ್ಲ ಈ ಪಾಕಿಸ್ತಾನದ ಕಡೆಯಿಂದ ಫುಲ್ಲು ಕ್ಷಿಪಣಿಗಳು ಬಂದು ಯುದ್ಧ ಲಿಟ್ರಲ್ಲಿ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ನಮ್ಮ ಭಾರತದ ಡಿಫೆನ್ಸ್ ಸಿಸ್ಟಮ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇತ್ತು. ಆ ಎಲ್ಲ ಕ್ಷಿಪಣಿಗಳನ್ನು ಅಲ್ಲೇ ಆಗಸದಲ್ಲೇ ಹೊಡೆದು ಉರುಳಿಸಿಬಿಟ್ವಿ. ಸೊ ಆ ಕ್ಷಣದಲ್ಲಿ ಯಾವಾಗ ಫ್ಲಡ್ ಲೈಟ್ ಆಫ್ ಆಯ್ತಲ್ಲ, ಸೊ ಅದು ಇಂಡಿಕೇಶನ್ that ಇಲ್ಲ, ಈ ಮ್ಯಾಚ್ ಇಲ್ಲಿ ಸ್ಟಾಪ್ ಆಗ್ತದೆ ಅಂತ. ಬಟ್ ಆವಾಗವೇ ನಾವಂತೂ ಎಕ್ಸ್ಪೆಕ್ಟ್ ಮಾಡಿದ್ವಿ I P L ಅನ್ನು ಕೂಡ ಸ್ಟಾಪ್ ಮಾಡ್ಬೋದು, ಸದ್ಯದ ಮಟ್ಟಿಗಂತೂ ಟೆಂಪರರಿಲಿ ಆದರೂ ಕ್ಲೋಸ್ ಮಾಡಬಹುದು ಅಂತ ಆ ಒಂದು ನಿರ್ಣಯಕ್ಕೆ ಬದ್ಧರಾಗಿದ್ದಾರೆ. ಆ್ಯಂಡ್ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ವಿಚಾರ ಏನಂತಂದರೆ, ನಿನ್ನೆ ಆ ಒಂದು ಸ್ಮಾರ್ಟ್ ಮೂವ್. ಇವಾಗ ನೋಡಿ, ಸಡನ್ ಆಗಿ ಅಲ್ಲಿ ಮ್ಯಾಚ್, ಏ ಮ್ಯಾಚ್ ಸ್ಟಾಪ್ ಆಗಿದೆ, ಯುದ್ಧ ಸ್ಟಾರ್ಟ್ ಆಗಿದೆ, ಓಡ್ರೋ ಓಡ್ರೋ ಅಂತ ಹೇಳಿದಿದ್ರೆ ಅಲ್ಲಿ ಕಾಲ್ ತುಳಿತ ಆಗಿ ಸಿಕ್ಕಾಪಟ್ಟೆ ಜನ ಸಾಯುವಂತಹ ಸಾಧ್ಯತೆ ಕೂಡ ಇರುತ್ತೆ ಟೆನ್ಷನಲ್ಲಿ. ಅದನ್ನು ಎಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡಿದ್ರು ಅಂತಂದರೆ, ಒಂದು ಫ್ಲಡ್ ಲೈಟ್ ಆಫ್ ಮಾಡಿದರು, ಅಯ್ಯಯ್ಯೋ ಟೆಕ್ನಿಕಲ್ ಗ್ಲಿಚ್ಚು ಏನೋ ಸರಿ ಮಾಡ್ತೇವೆ ಸರಿ ಮಾಡ್ತೇವೆ ಅಂತ ಹೇಳ್ಕೊಂಡು ಪ್ಲೇಯರ್ಸನ್ನೆಲ್ಲ ಹಾಗೆ ಗ್ರೌಂಡಿಂದ ಹೊರಗಡೆ ಕರ್ಕೊಂಡೋದ್ರು. ಅಯ್ಯೋ ಎರಡನೇ ಫ್ಲಡ್ ಲೈಟು ಆಫ್ ಆಯಿತು ಅಂತ ಹಾಗೆ ನಿಧಾನಕ್ಕೆ ಇಲ್ಲ ಟೆಕ್ನಿಕಲ್ ಟೆಕ್ನಿಕಲ್ ಗ್ಲಿಚ್ ಆಗಿದೆ, ವರ್ಕ್ ಆಗ್ತಾಯಿಲ್ಲ ಯಾವುದು ಫ್ಲಡ್ ಲೈಟು, ಮ್ಯಾಚ್ ಸ್ಟಾಪ್ ಆಗಿದೆ, ದಯವಿಟ್ಟು ನೀವು ಮನೆಗೆ ಹೊರಡಿ ಅಂತ ಎಷ್ಟು ಸ್ಮೂತಾಗಿ ಹ್ಯಾಂಡಲ್ ಮಾಡಿದರು ಬಿ ಸಿ ಸಿ ಐ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಸಿ, ಆ ಒಂದು ಜವಾಬ್ದಾರಿಯುತ ಪೊಸಿಷನಲ್ಲಿ ಇದ್ಕೊಂಡು ಅಷ್ಟು ಪ್ರಾಪರಾಗಿ ಸ್ಮೂತಾಗಿ ಒಂದು ಆ ಒಂದು ಕಾರ್ಯಾಚರಣೆ ಮಾಡಿದ್ದು ನಿಜ ನಿಜಕ್ಕೂ ಶ್ಲಾಘನೀಯ ವಿಚಾರ. ಹೊರಗಡೆ ಬಂದ ಮೇಲೆ ಎಲ್ಲರಿಗೂ ಗೊತ್ತಾಗಿದೆ, ಅಲ್ಲಿ ಸ್ಟೇಡಿಯಮಲ್ಲಿ ಯಾರೆಲ್ಲ ಮ್ಯಾಚ್ ನೋಡ್ಲಿಕ್ಕೆ ಹೋಗಿದ್ದ ಅವ್ರಿಗೆಲ್ರಿಗೂ ಗೊತ್ತಾಯಿತು ಹೀಗೀಗಾಗಿದೆ ಅಂತ. ಬಟ್ ಆ ಕ್ಷಣಕ್ಕೆ ಆ ಒಂದು ತಲೆ ಖರ್ಚು ಮಾಡಿದಿದೆಯಲ್ಲ, ರಿಯಲಿ ರಿಯಲಿ ಅದು ಹ್ಯಾಟ್ಸ್ ಆಫ್. ಇಲ್ಲಾಂದ್ರೆ ಒಂಚೂರು ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಆ ಒಂದು ಗೊಂದಲದ ಒಂದು ವಾತಾವರಣ ಸೃಷ್ಟಿಯಾಗಿ ಕಾಲು ತುಳಿತ ಆಗೋ ಸಾಧ್ಯತೆ ಕೂಡ ಇತ್ತು. ಆ್ಯಂಡ್ ಸುಮಾರು ಜನ ಕೇಳ್ಬೋದು ಇವಾಗ ನೀವು, ಬ್ರೋ ಯಾಕೆ ಬ್ರೋ ಯಾಕೆ ಟೆಂಪ್ರರಿ ಯಾಕೆ ಇದು ಸಸ್ಪೆಂಡ್ ಮಾಡಿರೋದು, ಸೌತ್ ಇಂಡಿಯಾದಲ್ಲಿ ಆಡಿಸ್ಬೋದಲ್ವಾ, ಚೆನ್ನೈಯಲ್ಲಿ ಆಡಿಸ್ಬೋದಲ್ವಾ, ಬೆಂಗಳೂರಲ್ಲಿ ಆಡಿಸ್ಬೋದಲ್ವಾ ನೆಕ್ಸ್ಟ್ ಪೂರ್ತಿ I P L, ಯಾಕಂದ್ರೆ ನಾವು ಬಾರ್ಡರಿಂದ ತುಂಬ ದೂರ ಇದ್ದೇವೆ ಅಂತ. ಹಾಗೆ ಮಾತಾಡೋರಿಗೆ ಫಸ್ಟಿಗೆ ಎರಡು ಫಟ್ ಅಂತ ಹೊಡೆದು ಅವ್ರು ಫಸ್ಟ್ ತಲೆ ಓಪನ್ ಮಾಡಿ ಮೆದ್ಲು ಉಂಟಾ ಇಲ್ವ ಅಂತೆಲ್ಲ ಚೆಕ್ ಮಾಡ್ಬೇಕು. ಯಾಕಂತಂದರೆ ಕೆಲವರು ಹೀಗೆ ಸೆನ್ಸ್ಲೆಸ್ ಆಗಿ ಮಾತಾಡ್ತಾರೆ. ಸೆನ್ಸ್ಲೆಸ್ ಮಾತಾಡುವಾಗ ಅವ್ರಿಗೆ ಇದೇ ದಂಡಂ ದಶಗುಣಂ ಅಂತವೇ ಒಂದು ಗಾದೆ ಉಂಟಲ್ಲ, ಹಾಗೆ ನಡ್ಕೊಳ್ಬೇಕು ಅವರ ಅವರ ಅಗೇನ್ಸ್ಟ್. ಯಾಕಂತಂದ್ರೆ ಅಂದ್ರೆ ನಿಮ್ಗೆ ಒಂದು ಮಾನವೀಯ ನೆಲೆ ಕೂಡ ಇಲ್ಲ ಅಂತ. ಅಲ್ಲಿ ಭಾರತದ ಸೈನಿಕರು ಅಲ್ಲಿ ಬಾರ್ಡರ್ ಅಲ್ಲಿ ನಿಂತ್ಕೊಂಡು ಈ ತರ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿರುವಾಗ, ನಮ್ಮನ್ನು ಸೇವ್ ಮಾಡ್ಲಿಕ್ಕೆ ಅಲ್ಲಿ ಹೋರಾಡ್ತಾ ಇರುವಾಗ ನಾವು bro South India safe, South ಇಂಡಿಯಾದಲ್ಲಿ ಕಂಟಿನ್ಯೂ ಮಾಡ್ಬೋದಲ್ಲ ಅಂತ ಹೇಳಿದ್ರೆ ನಿಮ್ಗೆ ಕ್ರಿಕೆಟ್ ಮಾತ್ರ, ಕ್ರಿಕೆಟ್ ಬಿಟ್ಟರೆ ಬೇರೆ ಜಗತ್ತೇ ಇಲ್ಲ ಅನ್ನುವಂಥ ಒಂದು ಮನೋಭಾವದಲ್ಲಿ ಇದ್ದೀರಿ ಅಂತ ನಾನು ಅಂದ್ಕೊಳ್ಳೋದು. ಯಾಕಂದ್ರೆ ನಂಗೆ ಸುಮಾರು ಮೆಸೇಜ್ ಕೂಡ ಬಂದಿತ್ತು, ಬ್ರೋ ಎಂತ ಬ್ರೋ ಸಾವು ಹ್ಞೂ ಅಂತ ಅಂದ್ಕೊಂಡು. ಏಯ್ ಫಸ್ಟ್ ದೇಶ, ಅದಾದ್ಮೇಲೆ ಎಲ್ಲ ಸಹ, ಮೊದಲು ದೇಶ, ಅದಾದ್ಮೇಲೆ ಕ್ರಿಕೆಟ್, ನಾನು ನೀವು ಎಲ್ಲ ಕೂಡ. ಸೊ ದೇಶದ ಸಂಕಷ್ಟದ ಸ್ಥಿತಿಯಲ್ಲಿದ್ದಾಗ, ಯುದ್ಧದ ಪರಿಸ್ಥಿತಿಯಲ್ಲಿದ್ದಾಗ ಈ ಕ್ಷಣ ನಾವು I P L cricket ಅಂತೆಲ್ಲ ಥಿಂಕ್ ಮಾಡಿ ಥಿಂಕ್ ಮಾಡಬಾರ್ದು. And I P L governing council ಒಳ್ಳೆ ನಿರ್ಧಾರ ತೆಗೆದುಕೊಂಡಿದೆ. ಅದಕ್ಕೆ ನಮ್ಮ ಚಾನಲ್ ಕಡೆಯಿಂದಂತೂ ಸಂಪೂರ್ಣ ಸಹಕಾರ, ನಾವು ಸಹ ಸಹಕಾರ ಇಲ್ಲ ಅಂತಂದ್ರೆ ಸಹ ಅದು ನಾನು ಸರಿ ಇಲ್ಲ ಅಂತ ಆಗ್ತದೆ. ಸಹಕಾರ ಕಮ್ ಖಂಡಿತ ಉಂಟು. ಪ್ರತಿಯೊಬ್ಬ ಭಾರತೀಯ ಪ್ರಜೆ ಸಹಕಾರ ಕೊಡಬೇಕು. ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. And see R C B fans ಆಗಿ ಒಂದಿಷ್ಟು ಆಬ್ವಿಯಸ್ಲಿ ಕೆಲವರಿಗೆ ತುಂಬ ಬೇಜಾರಾಗಿರುತ್ತೆ, ಅಯ್ಯೋ ಈ ಸೀಸನ್ ಎಂತ ಮಾರ ಇಷ್ಟು ಚಂದ ಆಡಿದ್ರು, ಒಂದು ಕಪ್ಪು ಗೆಲ್ಲುವಂಥ ಚಾನ್ಸ್ ಇತ್ತು, ಕ್ಯಾನ್ಸಲ್ ಆಗಲಿಲ್ಲ I P L ಕಂಪ್ಲೀಟಾಗಿ. ಅಂದರೆ ಒಫಿಷಿಯಲಿ ಏನು ಆ ಥರ ಈ ಸೀಸನ್ನೇ ಇಲ್ಲ ಅಂತ ಏನು ಹೇಳಿಲ್ಲ, ಕಂಟಿನ್ಯೂ ಮಾಡ್ತಾರೆ. ಯುದ್ಧ ಎಲ್ಲ ಮುಗಿದ ಮೇಲೆ, ಪರಿಸ್ಥಿತಿ ತಣ್ಣಗಾದ ಮೇಲೆ ಅದು ಓಕೆ, ಆಗ ಮಳೆಗಾಲ ಸ್ಟಾರ್ಟ್ ಆಗ್ತದೆ ಬ್ರೋ ಇಂಡಿಯಾದಲ್ಲಿ, ಬೇರೆ ದೇಶದಲ್ಲಿ ಕಂಟಿನ್ಯೂ ಮಾಡ್ಬೋದು, ಸೌತ್ ಆಫ್ರಿಕಾದಲ್ಲಿ ಮಾಡ್ಬೋದು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅತ್ಯಂತ ಶ್ರೀಮಂತ ಕ್ರಿಕೆಟಿಂಗ್ ಬೋರ್ಡ್ ಭಾರತದ್ದು, ಏನೊಂದು ವ್ಯವಸ್ಥೆ ಮಾಡ್ತಾರೆ, ಅದು ಕಂಟಿನ್ಯೂ ಅಂತೂ ಆಗ್ತದೆ, ಅದರ ಬಗ್ಗೆ ಏನೋ ವರಿ ಮಾಡೋದು ಬೇಡ. ಬಟ್ ಈ ಕ್ಷಣದಲ್ಲಿ ಯುದ್ಧದ ಪರಿಸ್ಥಿತಿಯಲ್ಲಿ ಒಳ್ಳೆ ನಿರ್ಧಾರ. ಆ್ಯಂಡ್ ನಿನ್ನೆ ಸಿಕ್ಕಾಪಟ್ಟೆ ಬೇಜಾರಾಯ್ತಪ್ಪ, ಆ ಒಂದು ಪಾಕಿಸ್ತಾನದ ಕಡೆಯಿಂದ ಒಂದಿಷ್ಟು ಮಿಸೈಲ್ ಬಂದಾಗ ಒಬ್ಬೊಬ್ಬ ದೇವ ಒಂದು ಕ್ಷಣಕ್ಕೆ ಗಾಬರಿ ಆಗಿದ್ದಂತೂ ಹೌದು. ಆ್ಯಂಡ್ ಫಸ್ಟ್ ಆಫ್ ಆಲ್ ಯಾಕೆ ಅಲ್ಲಿ ಹಿಮಾಚಲ್ ಪ್ರದೇಶದಲ್ಲಿ ನಿನ್ನೆ ಮ್ಯಾಚ್ ಇಟ್ಟದ್ದು ತಲೆ ಸರಿ ಇಲ್ವಾ? ಹಿಮಾಚಲ್ ಪ್ರದೇಶ ಪಾಕಿಸ್ತಾನದಿಂದ ಭಾರಿ ದೂರ ಏನಿಲ್ಲ. ಸಿ ಚಂಡೀಗಢ ಏರ್ಪೋರ್ಟ್ ಆಲ್ರೆಡಿ ಕ್ಲೋಸ್ ಆಗಿತ್ತು. ಚ ಯಾಕಂತಂದರೆ ಪಂಜಾಬ್, ಚಂಡೀಗಢ ಎಲ್ಲ ಸಿಕ್ಕಾಪಟ್ಟೆ ಹತ್ತಿರ ಪಾಕಿಸ್ತಾನಕ್ಕೆ, ಅಮೃತ್ಸರದಷ್ಟು ಹತ್ತಿರ ಇಲ್ದಿದ್ರು ಕೂಡ ಹತ್ತಿರವೇ, ಪಾಕಿಸ್ತಾನದ ಬಾರ್ಡರ್ಗೆ ಹತ್ತಿರವೇ. ಚಂಡೀಗಢ ಏರ್ಪೋರ್ಟ್ ಕ್ಲೋಸ್ ಆಗಿದೆ ಅಂತ ಗೊತ್ತಾದ್ಮೇಲೆ ಚಂಡೀಗಢದಿಂದ ಇನ್ನೂರು ಕಿಲೋಮೀಟರ್, ನೂರ ತೊಂಬತ್ತೆಂಟು ಟು ಬಿ ಪ್ರಿಸೈಸ್, ಅಷ್ಟು ಹತ್ತಿರ ಇರುವಂತಹ ಹಿಮಾಚಲ ಪ್ರದೇಶದಲ್ಲಿ ಮ್ಯಾಚ್ ನಡೆಸುವಂತಹ ಅಗತ್ಯ ಏನಿತ್ತು? ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ, ಯಾಕಂದ್ರೆ ಹಿಮಾಚಲ್ ಪ್ರದೇಶದಿಂದ I think Pathankot ಅದು ತುಂಬ ದೂರ ಏನಲ್ಲ, ಅಲ್ಲಿ ಕೂಡ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇತ್ತು. ಅಗೈನ್ ನಮ್ಮದು ಡಿಫೆನ್ಸ್ ಸಿಸ್ಟಮ್ ಅಷ್ಟು ಸೂಪರ್ ಆಗಿ ಉಂಟು, ಎಲ್ಲವನ್ನು ಹೊಡೆದುರುಳಿಸಿದ್ರು. ಏನಾರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಎಂತ ಮಾರೆ, ಒಂದು ಸ್ವಲ್ಪ ಸೆನ್ಸಿಬಲ್ ಆಗಿ ನಡ್ಕೊಳ್ಬೇಕಿತ್ತು. ಎನಿವೇಸ್, ಪೋಸ್ಟ್ಪೋನ್ ಆಗಿರೋದು, ಸದ್ಯಕ್ಕೆ ಅಂತೂ ನಿಲ್ಲಿಸಿರೋದು ಈ ಟೂರ್ನಮೆಂಟನ್ನು ಎಲ್ಲ ದೃಷ್ಟಿಯಿಂದನೂ ಒಳ್ಳೇದು. ಒಂದು ಸೆಕ್ಯೂರಿಟಿ ದೃಷ್ಟಿಯಿಂದ, ಇನ್ನೊಂದು ಮಾನವೀಯ ನೆಲೆಯಿಂದ ಇದು ಒಳ್ಳೇದಂತ ನಾನು ಭಾವಿಸ್ಕೊಳ್ತೇನೆ. ನಿಮ್ಗೆ ಏನು ಅನ್ಸುತ್ತೆ ಅಂತ ಕೇಳೋದಿಲ್ಲ, ಎಲ್ರಿಗೂ ಈ ಒಂದು ನಿರ್ಧಾರ ಸರಿ ಅಂತ ಅನ್ನಿಸಲೇಬೇಕು. ಇಲ್ಲದಿದ್ರೆ ನೀವು ಸರಿ ಇಲ್ಲ ಅಂತ ನೀವು ಎಂತ ಹೇಳೋದು, ಆತ್ಮವಿಮರ್ಶೆ ಮಾಡಿಕೊಳ್ಬೇಕು ಅಷ್ಟೇ. ಸರಿಯಾಗಿದೆ, ಬರುವ. ನಮಸ್ಕಾರ, ಜೈ ಹಿಂದ್.